ರಾಜ್ಯದ ಎರಡನೇ ಹಂತದಲ್ಲಿ ಈ ತಿಂಗಳ ಏಳರಂದು ನಡೆಯಲಿರುವ ಮತದಾನದ ಹಿನ್ನೆಲೆಯಲ್ಲಿ ಹಾವೇರಿಯಲ್ಲಿ ಮತದಾನದ ಕುರಿತು ವಿಶೇಷ ಚೇತನರಿಗೆ ಜಾಗೃತಿ ಮೂಡಿಸುವ ಬೈಕ್ ಜಾಥಾಕ್ಕೆ ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷ ಅಕ್ಷಯ್ ಶ್ರೀಧರ್ ಚಾಲನೆ ನೀಡಿದರು ನೂರಾರು ವಿಶೇಷ ಚೇತನರು ತ್ರಿಚಕ್ರ ವಾಹನದಲ್ಲಿ ನಗರದ ವಿವಿಧ ರಸ್ತೆಗಳಲ್ಲಿ ಮತದಾನದ ಕುರಿತ ಭಿತ್ತಿಪತ್ರಗಳನ್ನು ಹಿಡಿದು ಜನರಲ್ಲಿ ಅರಿವು ಮೂಡಿಸಿದರು ಈ ವೇಳೆ ಅಕ್ಷಯ್ ಶ್ರೀಧರ್ ವಿಶೇಷ ಚೇತನರು ಮತದಾನದ ಕುರಿತು ಜಾಗೃತಿ ಮೂಡಿಸುತ್ತಿರುವುದು ಒಳ್ಳೆಯ ಬೆಳವಣಿಗೆ ಮೇ ಏಳರಂದು ನಡೆಯಲಿರುವ ಮತದಾನದಲ್ಲಿ ಎಲ್ಲರೂ ಕಡ್ಡಾಯವಾಗಿ ಮತ ಚಲಾಯಿಸಬೇಕು ಎಂದು ಹೇಳಿದರು ಎಲ್ಲಾರ್ದು ಮತದಾನವನ್ನು ಹಾಕೋದೆ ಎಲ್ಲಾರ್ದು ಹಕ್ಕು ಆಗುತ್ತೆ ಸೊ ಪ್ರತಿಯೊಂದು ಒಟ್ಟುಗೂ ಕೂಡ ಸೇಮ್ ವ್ಯಾಲ್ಯೂ ಇರುವ ಕಾರಣ ಈ ಸಂದರ್ಭದಲ್ಲಿ ಈ ಪ್ರಜಾಪ್ರಭುತ್ವವನ್ನು ಒಂದು ಸರಿಯಾಗಿ ನಡೆಸ್ಕೊಂಡು ಮುಂದೆ ಹೋಗಬೇಕು ಒಂದು ಒಳ್ಳೆ ನಾಯಕರನ್ನು ನೀವೆಲ್ಲಾ ಚೂಸ್ ಮಾಡಬೇಕು ಅಂತದಕ್ಕೆ ಇದು ಒಂದು ಅವಕಾಶ ಎಲ್ಲರಿಗೂ ಸಿಕ್ಕಿದೆ ನಮ್ಮಲ್ಲಿ ಜಿಲ್ಲಾ ವಿಶೇಷ ಚೇತನರ ಕಲ್ಯಾಣ ಆಶಾ ನಥಾಫ್ ಜಿಲ್ಲೆಯಲ್ಲಿ ಇಪ್ಪತ್ಮೂರು ಸಾವಿರಕ್ಕೂ ಅಧಿಕ ವಿಶೇಷ ಚೇತನ ಮತದಾರರಿದ್ದು ಅದರಲ್ಲಿ ಐನೂರು ಮಂದಿ ಈಗಾಗಲೇ ಅಂಚೆ ಮೂಲಕ ಮತ್ತ ಮತ ಚಲಾಯಿಸಿದ್ದಾರೆ ಉಳಿದ ಮಂದಿ ಮತ ಚಲಾಯಿಸಲು ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗುವುದು ಎಂದು ತಿಳಿಸಿದರು ಮನೆಯಿಂದ ಮತಗಟ್ಟೆಗೆ ಬಂದು ಮತ ಚಲಾಯಿಸಿ ಮತ್ತೆ ಮರಳಿ ಮತಗಟ್ಟೆಯಿಂದ ಮನೆಗೆ ತೆರಳಲು ಅವರಿಗೆ ವಾಹನ ವ್ಯವಸ್ಥೆಯನ್ನು ಕಲ್ಪಿಸಿದ್ದೇವೆ ಬೆಳಗ್ಗೆ ಜಿಲ್ಲಾ ವಿಕಲಚೇತನರ ಸಂಘದ ಉಪಾಧ್ಯಕ್ಷ ಮೌನೇಶ್ ಬಡಿಗೇರ ಬಿಸಿಲಿನ ತಾಪ ಹೆಚ್ಚಾಗುತ್ತಿದ್ದು ಹೀಗಾಗಿ ಬೆಳಗ್ಗೆಯೇ ಎಲ್ಲರೂ ಮತದಾನ ಮಾಡುವಂತೆ ಪ್ರೇರೇಪಿಸಲಾಗುತ್ತಿದೆ ಎಂದರು ಮುಂಜಾನೆ ಏಳರಿಂದ ಹತ್ತು ಗಂಟೆ ಒಳಗಾಗಿ ಮತದಾನ ಮಾಡಬೇಕೆಂದು ತಮ್ಮಲ್ಲಿ ಅಂಗವಿಕಲ ಬಂಧುಗಳಲ್ಲಿ ಕಳಕಳಿಯ ವಿನಂತಿ ಕೇಳ್ಕೊಳ್ತಾನೆ